ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಮ್ಮ ವಾಸ್ತುವಿನಲ್ಲಿ bramasthanaದಲ್ಲಿ ಟಾಯ್ಲೆಟ್ ಬಂದರೆ, ಬ್ರಹ್ಮಸ್ಥಾನದ ಟಾಯ್ಲೆಟ್ ಬರೋದು ಹೇಗೆ ಬರುತ್ತೆ ಮನೆ ಮಧ್ಯದಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ? ಮಧ್ಯದಲ್ಲಿ ಯಾವ ರೀತಿ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಇದು ಗೊತ್ತಿಲ್ದೇನೆ ಮಾಡ್ತಾ ಇದಾರೋ ಇಲ್ಲ ಕರ್ಮ ಫಲ ಯಾವ ರೀತಿ ಮಾಡ್ಕೊತಾ ಇದಾರೆ ಅಂದ್ರೆ ಗೊತ್ತಿಲ್ದೇನೆ ಮಾಡ್ತಾ ಇದಾರೆ, ಗೊತ್ತಿದ್ ಮಾಡ್ತಾ ಇದಾರೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ ವೀಕ್ಷಕರು, ಹೇಳ್ತೀನಿ ಏನಾಗಿದೆ ಅಂತ ಹೇಳಿದ್ರೆ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಇವ್ರದ್ದು ಮನೆಯೆಲ್ಲ vastu ಪ್ರಕಾರ ಎಕ್ಸಲೆಂಟ್ ಆಗಿ ಚೆನ್ನಾಗಿ ಕಟ್ಟಿದ್ದಾರೆ. ಸೈಟ್ ವಿಸಿಟ್ಗೆ ಹೋದಾಗ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಅಲ್ಲಿ ಪ್ರಾಬ್ಲಮ್ಗಳು ಈ ನೋಡಕ್ಕೆ vastu ಪ್ರಕಾರ ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ, ಎಲ್ಲ ಮನೆಯೆಲ್ಲ ಸೂಪರ್ ಆಗಿದೆ, ಚೆನ್ನಾಗಿದೆ, ಯಾವುದೇ ಸಮಸ್ಯೆ ಇಲ್ಲ. ಮನೆಯೊಳಗೆ ನೋಡ್ಬಿಟ್ರೆ ಎಲ್ಲ ಕರೆಕ್ಟಾಗಿದೆ. ಆದ್ರೂ ಮನೇಲಿ ಬರೀ ಸಮಸ್ಯೆ, ಹಣಕಾಸು ತೊಂದರೆ, ಕಿರಿಕಿರಿ. ಏನಕ್ಕೆ ಸಮಸ್ಯೆ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಟೋಟಲ್ ಆಗಿ ಬಂದ್ರೆ ಈಗ ನಮ್ದು ಸೈಟು ಮನೆ ಜಾಗದಲ್ಲಿ ಇದು ಬಂದು ಬ್ರಹ್ಮಸ್ಥಾನ ಆಗುತ್ತೆ, ಸೆಂಟ್ರು ಇದು ಬ್ರಹ್ಮಸ್ಥಾನ. ಈ ಬ್ರಹ್ಮಸ್ಥಾನದಲ್ಲಿ ಟಾಯ್ಲೆಟ್ ಬಂದಿದೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ಈಗ ಮಾಮೂಲಿ ನಾರ್ಮಲ್ ಆಗಿ ಮನೆಯಲ್ಲಿ ಮಧ್ಯದಲ್ಲಿ ಹೆಂಗ್ ಟಾಯ್ಲೆಟ್ ಇರ್ತಾರೆ, ಸೈಡ್ಗೆ ಇಡ್ಬೇಕಲ್ಲ ಅಂತ ಅಲ್ವಾ? ಇಲ್ಲೇ ಅವರು ಟ್ವಿಸ್ಟ್ ಕೊಟ್ಟಿರೋದು. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಚಿತ್ರ ವಿಚಿತ್ರವಾಗಿ ನಮ್ಗೆ ಒಂದೊಂದು ಸೈಟ್ಗೆ ಹೋದಾಗ್ಲೂ ಒಂದೊಂದು ಎಕ್ಸ್ಪೀರಿಯನ್ಸು, ಒಂದೊಂದು ಹೊಸ ಅನುಭವಗಳು. ಈಗ ನಾವು ಈಗ ಓದ್ಕೊಂಡು ಸ್ಟಡಿ ಮಾಡ್ಕೊಂಡು ಇದೆಲ್ಲ ತಿಳ್ಕೊಂಡು ಈ ರೀತಿ ಇದ್ರೆ ಈ ರೀತಿ ಸಮಸ್ಯೆಗಳು ಅದನ್ನ ಅನಲೈಸ್ ಮಾಡ್ಕೊಂಡು ನೋಡ್ಕೊಂಡು ಬಂದಿದ್ದೀವಿ. ಈ ರೀತಿ ಪ್ರಾಬ್ಲಮ್ಗಳು ಹಿಂಗೆ ಆಗುತ್ತೆ, ಆಗ್ತಾ ಇದೆ, ಎಕ್ಸಾಂಪಲ್ಗಳೆಲ್ಲ ಇದೆ ಸಿಕ್ಕಿದೆ. ಆದ್ರೂ ಇನ್ನೂ ಒಂದೊಂದು ಹೊಸ ಹೊಸ ಟ್ವಿಸ್ಟ್ಗಳು ಕಟ್ಬಿಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಇದು ನೋಡಿ, ಈಗ ಬ್ರಹ್ಮಸ್ಥಾನದಲ್ಲಿ ಯಾವ ರೀತಿ ಬಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂದ್ರೆ, ಇದು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರ್ ಸಮಸ್ಯೆ ಇಲ್ಲ, ಎಕ್ಸಲೆಂಟ್ ಚೆನ್ನಾಗಿದೆ. ಸೆಕೆಂಡ್ ಫ್ಲೋರು, ಸೆಕೆಂಡ್ ಫ್ಲೋರ್ ಕೊಟ್ಟಿದ್ದಾರೆ, ಕಟ್ಟಿದ್ದಾರೆ. ಈಗ ಗ್ರೌಂಡ್ ಫ್ಲೋರ್ ಅಲ್ಲಿ ಅವರು ವಾಸ ಮಾಡಕ್ಕೆ ಮಾಡ್ಕೊಂಡಿದ್ದಾರೆ, ಓಕೆ ಚೆನ್ನಾಗಿದೆ. ಫಸ್ಟ್ ಫ್ಲೋರ್ ಅಲ್ಲಿ ಎರಡು ಬಾಡಿಗೆ ಮನೆ ರೆಡಿ ಮಾಡಿದ್ದಾರೆ, ಎಕ್ಸಲೆಂಟ್, ಅದು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫೈನಲ್ ಟಾಪ್ ಫ್ಲೋರ್ ಅಲ್ಲಿ ಏನ್ ಮಾಡಿದ್ದಾರೆ, ಸಿಂಗಲ್ ಬೆಡ್ರೂಮ್ ಯಾವ್ದಾದ್ರು ಬ್ಯಾಚುಲರ್ಗೆ ಕೊಡಕ್ಕೆ ಅಂತ ರೂಮ್ ಮಾಡಿದಾರಲ್ಲ, ಆ ರೂಮ್ ಅಲ್ಲಿ ಸಮಸ್ಯೆ ಆಗಿದೆ. ಯಾವ ರೀತಿ ಸಮಸ್ಯೆ ಅಂತ ಹೇಳ್ತೀನಿ ನೋಡಿ. ಇದು ಈಗ ಏನ್ ಮಾಡಿದ್ದಾರೆ ಇಲ್ಲಿ, ಆ ಉತ್ತರದಲ್ಲಿ ಖಾಲಿ ಜಾಗ ಇದು ಯೂಸ್ ಮಾಡ್ಕೊಂಡಿಲ್ಲ, ಖಾಲಿ ಬಿಟ್ಟಿದ್ದಾರೆ. ಈ ದಕ್ಷಿಣಕ್ಕೆ ಕಟ್ಟಿದ್ದಾರೆ. ಇಲ್ಲೂ ಎಕ್ಸಲೆಂಟ್ ಆಗಿ ಚೆನ್ನಾಗಿ ಕಟ್ಟಿದ್ದಾರೆ, ಇಲ್ಲಿ ಏನ್ ಸಮಸ್ಯೆ ಆಗಿಲ್ಲ, ಪ್ರಾಬ್ಲಮ್ ಆಗಿಲ್ಲ, ಇಲ್ಲೂ ಕರೆಕ್ಟಾಗಿ ತಗೊಂಡಿದ್ದಾರೆ. ದಕ್ಷಿಣದಲ್ಲಿ ಇಲ್ಲಿ ಮೆಟ್ಲು ಕೊಟ್ಟಿದ್ದಾರೆ, ಆಗ್ನೇಯ ಆಗ್ನೇಯದಲ್ಲಿ ಮೆಟ್ಲು ಕೊಟ್ಟಿದ್ದಾರೆ. ಇಲ್ಲಿ ಏನ್ ಮಾಡಿದ್ದಾರೆ, ಇಲ್ಲಿ ರೂಮ್ ಮಾಡಿದ್ದಾರೆ, ಎಂಟ್ರಿ ಕೊಟ್ಟರು, ಚೆನ್ನಾಗಿದೆ ರೂಮ್ಗೆ ಎಂಟ್ರಿ ಇಲ್ಲಿ. ಆಮೇಲೆ ಇನ್ನೊಂದು ಅಡುಗೆ ಮೇಲೆ ಸಿಂಗಲ್ ಅಡುಗೆ ಮನೆ, ಅಡುಗೆ ಮನೆಗೆ ಇಲ್ಲಿ ಮಾಡ್ಕೊಂಡಿದ್ದಾರೆ. ಎಲ್ಲ ಕೊಟ್ಟರು. ಒಂದು ಇಲ್ಲಿ ಏನು ಮಾಡಿದ್ದಾರೆ, ಚಿಕ್ಕದಾಗಿ ಒಂದು ರೂಮು ಮಾಡಿದ್ದಾರೆ ಇಲ್ಲಿ, ಮಾಸ್ಟರ್ ಬೆಡ್ರೂಮ್. ಇಲ್ಲೊಂದು ರೂಮು ಇದೆ, ಇದು ಎಂಟ್ರಿ ಚೆನ್ನಾಗಿರೋ ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ. ಇಲ್ಲಿ ಯಾವ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಟಾಯ್ಲೆಟ್ ರೂಮ್ ಏನ್ ಮಾಡ್ಬಿಟ್ಟಿದ್ದಾರೆ ಇವರು, ತಂದು ಮೇಲ್ಗಡೆ ಬಂದು ಟಾಪ್ ಫ್ಲೋರ್ ಅಲ್ಲಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಟಾಯ್ಲೆಟ್. ಮನೆಯಿಂದ ಹೊರಗಡೆ ಅಲ್ವಾ ಅಂತ ಕೊಟ್ಟಿರೋದು ಇವರು ಟಾಯ್ಲೆಟ್ ರೂಮ್ ಇಲ್ಲಿ, ಗೊತ್ತಾಯ್ತಾ? ಈಗ bramasthanaದಲ್ಲಿ ಟಾಯ್ಲೆಟ್ ಬರಬಾರ್ದು ಅಂತ ಹೇಳಿದೀವಿ, ಆದ್ರೆ ಇವ್ ಕರ್ಮ ಹಣೆ ಬರ ಬಿಡಲ್ಲ ಯಾರು ಅನ್ನೋಕ್ಕೆ ಇದೇ ಅನುಭವ ಸಾಕ್ಷಿ. ಇಲ್ಲೇ ಏನ್ ಮಾಡಿದ್ದಾರೆ, ಇಲ್ಲಿ ಟಾಯ್ಲೆಟ್ ಕೊಟ್ಟಿದ್ದಾರೆ, ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ ಇದ್ರ ಮೇಲ್ಗಡೆ ಬರೋಕೆ. ಇದು ಈ ರೂಮ್ ಮೇಲ್ಗಡೆ ಏನ್ ಮಾಡಿದ್ದಾರೆ, ಇದಿಟ್ಟಿದ್ದಾರೆ ಅಂತದನ್ನ ವಾಟರ್ ಟ್ಯಾಂಕು, ವಾಟರ್ ಟ್ಯಾಂಕ್ ಎಲ್ಲ ಇಡಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಇದ್ರ ಕೆಳಗಡೆ ಸೋಲಾರ್ ಇಡ್ತಾವ್ರೆ, ಎಲ್ಲ ಓಕೆ ರೆಡಿ ಮಾಡ್ಕೊಂಡಿದ್ದಾರೆ. ಆದ್ರೆ ಸಮಸ್ಯೆ ಆಗಿರೋದು ಏನ್ ಮಾಡಿದಾರೆ ಅಂದ್ರೆ, ಇವರು ಇಲ್ಲಿ ಹೊರಗಡೆ ಇಟ್ಬಿಟ್ಟಿದ್ದಾರೆ. ಇದು ಟೋಟಲ್, ಇದು ತೋರಿಸ್ತೇನೆ ಟೋಟಲ್ ಆಗಿ ಈ ಜಾಗ ಬಂದ್ಬಿಟ್ಟು ಏನಾಗಿದೆ ಅಂದ್ರೆ, ಇಷ್ಟು ಜಾಗ ಬಂದು ಬ್ರಹ್ಮಸ್ಥಾನ ಇವ್ರದ್ದು ಟೋಟಲ್ ಬಿಲ್ಡಿಂಗ್ಗೆ ನಾವು ಕೆಳಗಡೆಯಿಂದ ತಗೊಂಡಾಗ ಇದು ಬ್ರಹ್ಮಸ್ಥಾನ, bramasthanaದಲ್ಲಿ ಟಾಯ್ಲೆಟ್. ಅರ್ಥ ಆಯ್ತಾ? ಇಲ್ಲಿ ಏನ್ ಮಾಡ್ಬಿಟ್ರೆ ಟಾಪ್ ಫ್ಲೋರಲ್ಲಿ ಮಿಸ್ಟೇಕ್ ಮಾಡ್ಬಿಟ್ಟಿದ್ದಾರೆ ಅವರು. ಮೇಲ್ಗಡೆ ಹೋಗಿ ಫುಲ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಇವ್ರಿಗೆ. ಮನೆಗೆ ಹೋದ್ಮೇಲೆ ಸಮಸ್ಯೆಗಳು, ಏನ್ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇತ್ತು, ಬಿಸ್ನೆಸ್ ಇಲ್ಲ, ಹೊಸ ಮನೆ ಕಟ್ಕೊ ಬಂದು ಏನು ಕಣ್ದೃಷ್ಟಿ ಆಗಿದೆಯಾ, ಸಮಸ್ಯೆ ಆಗಿದೆಯಾ, ನಮ್ಮ ಕಣ್ ಬೀಳ್ತಾ, ಈ ರೀತಿ ಯೋಚನೆಗಳಲ್ಲಿ ಹೋಗಿ ನೋಡಿದ್ರು ಇಲ್ಲ. ಆದ್ರೆ ಮೇನ್ ಫಾಲ್ಟು ಇವರೇ ಇಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಟಾಯ್ಲೆಟ್ ರೂಮ್ ಬಂತು, ಇದೇನೈತೆ ಇದು ಬ್ರಹ್ಮಸ್ಥಾನಕ್ಕೆ ಸೇರ್ಕೊಂತಿದ್ದು. ಇಲ್ಲಿ ಇನ್ನೇನು ನಮ್ಗೆ ಮೇಯ್ನ್ ಬರುವಂಥದ್ದು ಬ್ರಹ್ಮಸ್ಥಾನದಲ್ಲಿ ನಾವು ಖಾಲಿ ಇರ್ಬೇಕು, ಕ್ಲಿಯರ್ ಆಗಿರ್ಬೇಕು, ನಮ್ಗೆ ಪಾಸಿಟಿವ್ ಎನರ್ಜಿ ಸೆಂಟ್ರ್ ಮನೆ ಸೆಂಟ್ರಿಂದ ಬಂದು ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕು. ಈ ರೀತಿ ಇದ್ದಾಗ ನಮ್ಗೆ ಪ್ರಾಬ್ಲಮ್ಗಳಾಗಲ್ಲ, ಸಮಸ್ಯೆಗಳಾಗಲ್ಲ ಅಂತ ಹೇಳಕ್ಕೆ ಹೇಳ್ತಾ ಇದೀವಿ. ಆ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ. ಒಂದ್ ಸಣ್ಣ ಟೇಬಲ್ ಇದ್ರೇನೆ, ಒಂದ್ ಚೇರ್ ಇದ್ರೇನು, ಭಾರವಾದ ವಸ್ತು, ಟೀಪ ಏನಾದ್ರೂ ಇಟ್ಕೊಂಡಿದ್ರು ಸಮೇತ ಅಲ್ಲಿ ನಮ್ಗೆ ಪಾಸಿಟಿವ್ ಎನರ್ಜಿ ಬರಲ್ಲ, ಕಮ್ಮಿ ಆಯ್ತಾ ಬರುತ್ತೆ, ಪರ್ಸೆಂಟೇಜ್ ಕಮ್ಮಿ ಆಗ್ಬಿಡ್ತದೆ. ಇಲ್ಲಿ ನೋಡಿದ್ರೆ ಇವ್ರು ಏನ್ ಮಾಡಿದ್ದಾರೆ, ಟಾಯ್ಲೆಟ್ ರೂಮ್ ಇಟ್ಬಿಟ್ಟಿದ್ದಾರೆ ಮಧ್ಯದಲ್ಲಿ. ಈ ಟಾಯ್ಲೆಟ್ ರೂಮ್ ಇಟ್ಟಾಗ ಇಟ್ ಈಗ ಈ ಟಾಯ್ಲೆಟ್ ರೂಮ್ ಇಲ್ಲಿ ಇಟ್ಟಿದ್ದಾರೆ ತಪ್ಪು ಅಂತ ಹೇಳ್ತಾ ಇದಾರೆ. ಪುನಃ ಇನ್ನೊಂದು ಕಮೆಂಟ್ ಅಲ್ಲಿ ಕ್ವಶನ್ ಹೆಂಗ್ ಗೊತ್ತಾ, ಪುನಃ ಎಲ್ಲಿರ್ಬೇಕಿತ್ತು ಹೇಳಿ ಅಂತ ಅದನ್ನ ಹೇಳ್ಬಿಡ್ತೀನಿ. ಈಗ ಟಾಯ್ಲೆಟ್ ರೂಮ್ ಏನ್ ಮಾಡ್ಬೇಕಂದ್ರೆ ಇವರು ಈ ಮನೆ ಬಂದು ಈ ರೂಮ್ ಅಲ್ಲಿ ಬಂದಿದ್ದು ವಾಯು ಮೂಲೆ ಇಲ್ಲಿ ಕೊಡ್ಬೋದಿತ್ತು. ಟೋಟಲ್ ಮನೆಗೆ ಬಂದು ವಾಯು ಸೆಂಟ್ರ್ ಬರುತ್ತೆ, ನಡೀತದೆ. ಇದು ಇದು ಗುಡ್ ಆಗೋದು. ಇದು ಇವರು ಇಲ್ಲಿ ಎಂಟ್ರಿ ಕೊಡ್ಬೋದು, ಇಲ್ಲ ಇಲ್ಲಿ ಎಂಟ್ರಿ ಕೊಡ್ಬೋದು ಡೋರು. ಇದು ಟಾಯ್ಲೆಟ್ ಕೊಡ್ಬೋದಿತ್ತು ಇಲ್ಲಿ.
ಟಾಯ್ಲೆಟ್ ಇದು ಓಕೆ, ಇದು ಬ್ಯಾಡ್, ಇದು ಸಮಸ್ಯೆ ಆಗಿರೋದು ಇಲ್ಲಿ. ಈಗ ಟಾಯ್ಲೆಟ್ ತೆಗೆದು ಈಚೆ ಹಾಕ್ಬೇಕೀಗ. ಈ ರೀತಿ ಪ್ರಾಬ್ಲಮ್ಗಳು ನಾವೇನ್ ಮಾಡ್ತೀವಿ ಅಂದ್ರೆ ಕೆಳಗಡೆ ನೋಟಾಗಿ ನೀಟಾಗಿ ನೋಡಿ ರೆಡಿ ಮಾಡ್ಕೊಂಡಿರ್ತೀವಿ. ಟಾಪ್ ಫ್ಲೋರ್ ಅಲ್ವಾ, ಲೇಸಿ ಯಾವ್ದೊಂದು ಮಾಡಿ. ಈಗ ಇದೆ, ಈಗ ಇವ್ರು ಐಡಿಯಾ ಕೊಟ್ಟವರು, ಇಂಜಿನಿಯರ್ ಐಡಿಯಾ ಕೊಟ್ಟವರು, ಇಲ್ಲ ಮೇಸ್ತ್ರಿ ಐಡಿಯಾನ ಇದು ಜಾಗ ಐತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಮಾಡಿ ರೆಡಿ ಆಯಿತು. ಹಿಂಗಾಗಿದೆ ಸಮಸ್ಯೆಗಳು. ಈ ರೀತಿ ಬ್ರಹ್ಮಸ್ಥಾನಗಳನ್ನ ನೋಡಿ ನಾವು ಕೆಳಗಡೆ ಮಾತ್ರ ಇದು ಮಾಡ್ಕೊಳ್ಳೋದಲ್ಲ, ಹೊಸ ಹೊಸದಾಗಿ ನೋಡಕ್ ಹೋದಾಗ ನಮಗೆ ಶಾಕ್ ಆಗೋಯ್ತದೆ, ಓ ಇದೇನಪ್ಪ ಈ ರೀತಿ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡಿದಾರೆ ಅಂತ. ಟಾಪ್ ಫ್ಲೋರಲ್ಲಿ ಮಾಡ್ಬಿಟ್ಟಿದ್ದಾರೆ. ಬೆಡ್ರೂಮ್, ಸಿಂಗಲ್ ಬೆಡ್ರೂಮ್ ಮನೆ ಮಾಡಿದಾಗ, ರೂಮ್ಗಳನ್ನು ಮಾಡಿದಾಗ ಈ ಪ್ರಾಬ್ಲಮ್ಗಳನ್ನ ತಂದು ಇಟ್ಕೊಂಡಿದ್ದಾರೆ ಮನೆಯಲ್ಲಿ. ನೋಡಿ ವೀಕ್ಷಕರೇ, ಈಗ ಅದೇ ನಾವು ಹೇಳೋದು ಏನಂತ ಹೇಳೋದಂದ್ರೆ, ಈಗ ನೀವು ಸ್ಕೆಚ್ ಎಲ್ಲ ಹಾಕ್ಸ್ತಾ ಇದ್ದೀರಾ, ಎಲ್ಲ ರೆಡಿ ಮಾಡ್ತಾ ಇದ್ದೀರಾ, ಇಂಜಿನಿಯರ್ ಎಲ್ಲ ಹಾಕ್ಸ್ತಾ ಇದ್ದೀರಾ, ಎಲ್ಲ ಮಾಡಿಸಿ ಓಕೆ ಗುಡ್ ಬೇಕು ನಮ್ಗೆ, ಈಗ ಅಳತೆ ಪ್ರಕಾರ ಮಾಡ್ಕೋಬೇಕು ಮನೆನೆಲ್ಲ ಬೇಕು. ಇವ್ರು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆ ಸುಮಾರು ಜನ ಇಂಜಿನಿಯರ್ಗಳು ಕಲ್ತ್ಕೊಂಡಿದ್ದಾರೆ, vastu ಪ್ರಕಾರ ಹಾಕ್ತಾ ಇದಾರೆ, ನಾವು ಅವ್ರನ್ನ ದೂರ್ತಾ ಇಲ್ಲ. ಆದ್ರೂನು ಸಣ್ಣ ಸಣ್ಣ ಮಿಸ್ಟೇಕ್ಗಳು, ಆಮೇಲೆ ಮನೆಯಿಂದ ನೀರು ಹೊರಗಡೆ ಹೋಗುವಂಥದ್ದು ಎಲ್ಲಿ ಮಾಡ್ಬೇಕು, ಬಟ್ಟೆ ತೊಳೆಯಕ್ಕೆ ಎಲ್ಲಿ ಮಾಡ್ಬೇಕು, ಅಯ್ಯೋ ಅದು ನೋಡಿದಾಗಂತ ಅದು ಚಿತ್ರ ವಿಚಿತ್ರವಾಗಿಯೇ ಸಿಗ್ತಾ ಇದೆ. ಆ ರೀತಿಯಿಂದ ಅವ್ರು ನೋಡಕ್ ಹೋಗಲ್ಲ, ಒಳಗಡೆ ನೋಡ್ತಾರೆ. ಈ ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಬರ್ಬೇಕು, ಮಾಸ್ಟರ್ ಬೆಡ್ರೂಮ್ ಬರ್ಬೇಕು, ನೈಋತ್ಯದಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಬರ್ಬೇಕು, ಈ ರೀತಿ ಹಾಲ್ ಬರ್ಬೇಕು ಈಶಾನ್ಯದಲ್ಲಿ ಅಂತ ಮಾಡಿ ಕೊಡ್ತಾ ಇದ್ದಾರೆ. ಅಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಮೇನ್ ಡೋರ್ ಟು ಡೋರ್ ನೋಡ್ತಾ ಇಲ್ಲ, ಕೂತ್ಕೊಳ್ ಬರ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ. ಈ ರೀತಿ ಪ್ರಾಬ್ಲಮ್ಗಳನ್ನ ಸರಿ ಮಾಡ್ಕೋಬೇಕು ಅಂದ್ರೆ ನೀವು ತೋರ್ಸ್ಕೊಳ್ಳಿ. ನಿಮ್ಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಈಗ ಯಾರು ಇದ್ರೆ, ಎಜುಕೇಟೆಡ್ಗಳಿದ್ರೆ, ಇದ್ರ ಬಗ್ಗೆ ಸ್ಟಡಿ ಮಾಡಿರೋರಿದ್ರೆ ಅವ್ರ ಹತ್ರ ತೋರ್ಸ್ಕೊಳ್ಳಿ. ಇಲ್ಲ ನಾ ಪ್ಲಾನ್ ವೆರಿಫಿಕೇಶನ್ ಮಾಡ್ಕೊಡಿ ಅಂತ ಹೇಳಿದ್ರೆ ನಾವು ನಿಮ್ಗೆ ಪ್ಲಾನ್ ವೆರಿಫಿಕೇಶನ್ ಮಾಡಿ ಕೊಡ್ತೀವಿ, ಕಟ್ಕೊಳ್ಳಿ ಮನೆನ ಚೆನ್ನಾಗಿರಿ. ಇಲ್ಲ ಸೈಟ್ ವಿಸಿಟಿಂಗೇ ಮಾಡ್ಬೇಕು ಅಂತ ಹೇಳಿದ್ರೆ ಸೈಟ್ ವಿಸಿಟಿಂಗು ಮಾಡ್ಕೊಡ್ತೀವಿ, ನಾವು ಬರ್ತೀವಿ. ಈ ರೀತಿ ನಿಮ್ಮ ಮನೆಯನ್ನ ನಾವು ಕಟ್ಟಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ಒಂದ್ ಫ್ಲೋರು, ಎರಡು ಫ್ಲೋರು, ಮೂರ್ ಫ್ಲೋರ್ ಮನೆ ಕಟ್ತಾ ಇರ್ತೀರಾ, ಈ ಸಮಸ್ಯೆಗಳು ಈ ರೀತಿ ಆಗದಂಗೆ ನೋಡ್ಕೊಂಡು ಕಟ್ಕೋಬೇಕು, ತೋರ್ಸ್ಕೋಬೇಕು ಪ್ರತಿಯೊಂದು ಇಂಪಾರ್ಟೆಂಟ್. ಈಗ ನಮಗೆ ಕಟ್ಟಾಗ್ಬಿಟ್ಟಿದೆ, ಹೊಡಿಬೇಕು, ಎಷ್ಟು ಪ್ರಾಬ್ಲಮ್ ನೋಡಿ ಅವ್ರಿಗೀಗ ಅದು ಹೊಡೆದು ಅದ ಕ್ಲಿಯರ್ ಮಾಡಿ ಪುನಃ ಈಚೆ ಕಟ್ಟಬೇಕು ಅಂದ್ರೆ ಸುಮ್ಮನೆ ದುಡ್ಡು ವ್ಯರ್ಥ. ಈಗ ಆಮೇಲೆ ಏನ್ ಗೊತ್ತಾ, ಆಗ ಕೆಲಸ ಮಾಡ್ಬೇಕಾದ್ರೆ ಜನ ಸಿಕ್ಬಿಡ್ತಾರೆ. ಈಗ ಸಪ್ರೇಟ್ ಇದೊಂದಕ್ಕೆ ಮಾಡಿಸ್ಬೇಕು ಅಂದಾಗ ಬಹಳ ಕಷ್ಟ ಕೆಲಸ ಮಾಡ್ಸೋದು, ಕೆಲಸಗಾರನ ಹಿಡ್ಕೊಂಡ್ ಮಾಡ್ಸೋದು ಹಿಂಸೆ ಇದೆ, ಹಿಂಸೆ ಆಗುತ್ತೆ ಅವ್ರಿಗೆ. ಸಮಸ್ಯೆಗಳನ್ನ ಅದೇ ನಾವು ಕಟ್ಟಬೇಕಂದ್ರೆ ರೆಡಿ ಮಾಡ್ಕೊಂಡ್ರೆ ಚೆನ್ನಾಗಿರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ವೀಕ್ಷಕರೇ, ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಸಹಕಾರ ಇರಲಿ ನನ್ನ ಮೇಲೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.